ಕೇಳ್ತಿರ್ಬೋದು ಅಂತ ಭಾವಿಸುವ ಉಡುಪಿಯ ನಾಗರಿಕ ಬಂಧುಗಳೇ, ಈಗ ಚಂದ್ರಶೇಖರ್ ಯುದ್ಧ ಅಂತ ಮಾತಾಡ್ತಾ ಇದ್ರು, ನನ್ನ ಸಂಗಾತಿ ಹೇಳ್ತಾ ಇದ್ರು, ಇದು ಸರ್ ಯುದ್ಧ ಅಲ್ಲ, ಇದು ಕ್ರೌರ್ಯ ಅಂತ ಹೇಳಿ, ಹಿಂಸೆ ಅಂತ ಹೇಳಿ ಅಂತ. ಮತ್ತು ಚಂದ್ರಶೇಖರ್ ಇದು ಕಳೆದ ಅಕ್ಟೋಬರ್ನಿಂದ, ಅಂದ್ರೆ ಈಗ ಎಂಟು ತಿಂಗಳಿಂದ ಪ್ರಾರಂಭ ಆಗಿದೆ ಅಂತ ಹೇಳಿದ್ರು. ಇಲ್ಲ, ಇದು ಈ ಹಿಂಸೆ ಅಥವಾ ಕ್ರೌರ್ಯ, ಇದನ್ನು ನಾನು ಕೂಡ ನನ್ನ ಸಂಗಾತಿ ಹೇಳಿದಾಗೆ ನಾನು ಕೂಡ ಇದನ್ನು ಯುದ್ಧ ಅಂತ ಕರೆಯೋದಿಲ್ಲ. ಮತ್ತು ಜಗತ್ತಿನ ಯಾವುದೇ ಯುದ್ಧಕ್ಕೆ ಇದನ್ನು ಹೋಲಿಸ್ಕೂಡ್ದು. ಹೋಲಿಸು ಆ ರೀತಿ ಯುದ್ಧ ಅನ್ನೋದೇ ಒಂದು ಹಿಂಸೆ. ಪ್ಯಾಲೆಸ್ಟೈನ್ ಮೇಲೆ ಜನರ ಮೇಲೆ ನಡೆಯುತ್ತಿರುವ ಒಂದು ಕ್ರೌರ್ಯ ಏನಿದೆ ಅದನ್ನ ಯುದ್ಧ ಅನ್ನೋದೇ ಹಿಂಸೆ. ಯಾಕಂದ್ರೆ ಯುದ್ಧಕ್ಕೆ ಎರಡು ಪಕ್ಷಗಳಿರ್ತವೆ, ಬಲಾಬಲಗಳಿರ್ತದೆ, ಸೈನಿಕರಿರ್ತಾರೆ. ಆದರೆ ನೂರ ಎಂಟು ವರ್ಷಗಳಿಂದ ಸರಿಸುಮಾರು ಹತ್ತೊಂಬತ್ತು ನೂರ ಹದಿನೇಳರಿಂದ ಪ್ರಾರಂಭವಾಗಿ ಇಂದಿನವರೆಗೂ ಮುಂದುವರಿತಿರೋ ಈ ವಿದ್ಯಮಾನ ಏನಿದೆ, ಹಿಂಸೆಯ ವಿದ್ಯಮಾನ ಏನಿದೆ, ಇದರಲ್ಲಿ ಬರೀ ಒಂದು ಕಡೆ ಬಲವಾನರು ಬಂದೂಕು, ಬಾಂಬ್ಗಳು, ಟ್ಯಾಂಕರ್ಗಳನ್ನ ಇಡ್ ಬಾಂಬರ್ಗಳನ್ನ ಇಟ್ಕೊಂಡಿರೋ ಒಂದು ಶಕ್ತಿ ಇದ್ರೆ, ಇನ್ನೊಂದು ಕಡೆ ಬರೀ ಕೈ ಮತ್ತು ತನ್ನ ಸಂಕಲ್ಪ, ಒಂದು ನೆಲ ಬೇಕು, ತನ್ನ ನೆಲವನ್ನು ಉಳಿಸ್ಕೊಳ್ಬೇಕು ಅಂತ ಸಂಕಲ್ಪ ಇರೋ, ನಿತ್ಯ ಮಾರಣ ಹೋಮದಲ್ಲಿ ಬಲಿಯಾಗ್ತಿರೋ ಒಂದು ಜನಸಮೂಹ ಇದೆ. ನೆಲ ನೆಲೆ ಇಲ್ಲದ ಒಂದು ದೊಡ್ಡ ಜನಸಮೂಹ ಇದೆ. ಇದನ್ನು ಯುದ್ಧ ಅಂತ ಕರೀತಾರೆ. ಆ ಬಹಳ ಮುಖ್ಯವಾಗಿ ಈ ಇದು ಈ ಭೂ ಬ್ಯಾನರ್ ಅಲ್ಲಿ ಹಾಕಿದ್ದಾರೆ. ಇದು ನೋಡ್ಲಿಕ್ಕೆ ಎಷ್ಟು ಕಂಡ್ರು ಕೂಡ ನೀವು ಜಗತ್ತಿನ ಭೂಪಟದಲ್ಲಿ ಇಸ್ರೇಲ್, ಇದು ನಮ್ಮ ಕರಾವಳಿಯ ಎರಡು ಜಿಲ್ಲೆ ಉತ್ತರ ಕನ್ನಡವನ್ನು ಸೇರಿ ಎಷ್ಟು ಭೂಭಾಗ ಇರುತ್ತೋ ಅಷ್ಟೇ ಭೂಭಾಗ ಇರುವ ಒಂದು ಪ್ರದೇಶ, ಬಹಳ ವೈವಿಧ್ಯಮಯವಾದ ಪ್ರದೇಶ. ಇಂಥ ಒಂದು ಪ್ರದೇಶದಲ್ಲಿ ನೂರ ಏಳು ವರ್ಷಗಳಿಂದ ನಡೀತಿರುವ ಒಂದು ವಿದ್ಯಮಾನವನ್ನ ಇವತ್ತು ಉಡುಪಿಯಲ್ಲಿ ನಾವು ನಿಂತು ಅದರ ಬಗ್ಗೆ ಒಂದು ಇಸ್ರೇಲ್ ಅನ್ನೋದು ಹತ್ತೊಂಬತ್ತು ನೂರ ಹದಿನೇಳರಿಂದಲೂ ಅಥವಾ ಇಪ್ಪತ್ತನೇ ಶತಮಾನ ಜಗತ್ತಿನ ಎಲ್ಲೆಡೆ ಎಲ್ಲಾ ಬಲಾಢ್ಯರು, ಯಾರಿಗೆ ಶಕ್ತಿ ಇದೆಯೋ, ಯಾರು ತಮ್ಮ ಅಧಿಕಾರವನ್ನ ಶಕ್ತಿಯ ಮೂಲಕ ಪ್ರಯೋಗ ಮಾಡಬೇಕು ಮತ್ತು ಅಧಿಕಾರವನ್ನ ಗಳಿಸಿ ಬಲಹೀನರ ಬಗ್ಗೆ, ದುರ್ಗತಿಕರ ಮೇಲೆ ತಮ್ಮ ಆಳ್ವಿಕೆಯನ್ನು ನಡೆಸಬೇಕು ಅಂತ ಯಾರೆಲ್ಲ ಇರ್ತಾರೋ ಅವರೆಲ್ಲ ಇಸ್ರೇಲ್ನ ಪ್ರತಿನಿಧಿಗಳಾಗಿದ್ದಾರೆ. ಅಲ್ಲಲ್ಲಿ ಇಸ್ರೇಲ್ ಅನ್ನುವ ಒಂದು ಅದು ಒಂದು ದೇಶ ಅಲ್ಲ, ಒಂದು ಪ್ರಭುತ್ವ ಅಲ್ಲ, ಒಂದು ಜನ ಅಲ್ಲ, ಅದು ಅನ್ಯಾಯದ ಪ್ರತೀಕ, ಅದು ಅಧಿಕಾರ ದಬ್ಬಾಳಿಕೆಯ ಪ್ರತೀಕ. ಇಸ್ರೇಲ್ ಅಂದ್ರೆ ಅಧಿಕಾರ ದಬ್ಬಾಳಿಕೆಯ ಪ್ರತೀಕ. ಇನ್ನೊಂದು ಕಡೆ ಪ್ಯಾಲೆಸ್ಟೈನ್ ಎಂದರೆ ನ್ಯಾಯದ ಪ್ರತೀಕ. ಜಗತ್ತಿನ ಶೇಕಡ ತೊಂಬತ್ತು ಜನ ಏನು ಅಧಿಕಾರಹೀನರು, ನಿರ್ಗತಿಕರು ಇದ್ದಾರೆ, ಅವರೆಲ್ಲರ ಶಕ್ತಿ, ಸಂಕಲ್ಪ ಮತ್ತು ಅನುಭವಿಸ್ತಿರುವ ಹಿಂಸೆ ಪ್ರತೀಕ. ಹಾಗಾಗಿ ಇದು ಎರಡು ದೇಶಗಳ ನಡೀತಿರುವ ನಡುವೆ ಯುದ್ಧ ಅಲ್ಲ, ಇದು ಎರಡು ಬಣಗಳ ಸಮಾನ ಶಕ್ತಿ ಇರುವ ಬಣಗಳ ನಡೀತಿರೋ ನಡುವೆ ಯುದ್ಧ ಇಲ್ಲ, ಇದು ಮಾನವ ಜಗತ್ತಿನಲ್ಲಿ ಅನ್ಯಾಯ ಅಂದ್ರೇನು ಮತ್ತು ನ್ಯಾಯ ಅಂದ್ರೇನು ಅನ್ನೋ ಎರಡು ವಿಷಯಗಳನ್ನು ಪದೇ ಪದೇ ನಮಗೆ ನೆನಪಿಸ್ತಾ ಇರುವಂತಹ ಒಂದು ವಿದ್ಯಮಾನ. ಅದಕ್ಕಾಗಿಯೇ ನಾನು ಈ ಅನ್ಯಾಯ ಹೇಗೆ ನಡೀತಾ ಇದೆ ಅನ್ನೋದ್ರ ಒಂದು ಸಂಕ್ಷಿಪ್ತ ಪರಿಚಯವನ್ನು ನಿಮಗೆ ಮಾಡಿಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ. ಈ ಇಡೀ ಹಿಂಸೆಯ ಪ್ರಾರಂಭ ಆಗಿರೋದು ಇಸ್ರೇಲ್ನ ಒಂದು ಹಠದಲ್ಲಿ. ಆ ಹಠ ಏನು ಅಂತಂದರೆ, ಈ ಭೂಭಾಗ ಏನಿದೆ, ಪ್ಯಾಲೆಸ್ಟೈನ್ ಅನ್ನೋ ಭೂಭಾಗ, ಅದು ಬೈಬಲ್ನ ಹಳೆ ಒಡಂಬಡಿಕೆಯ ಪ್ರಕಾರ ಇಸ್ರೇಲಿಯರ ಮೂಲಸ್ಥಾನ, ಅದು ದೇವರು ಅವ್ರಿಗಾಗೆ ಕೊಟ್ಟ ನಾಡು ಅಂತ ಏನು ಹಳೆ ಒಡಂಬಡಿಕೆಯಲ್ಲಿ ಒಂದು ಪ್ರಸ್ತಾಪ ಏನಿದೆ, ಅದನ್ನು ಹತ್ತೊಂಬತ್ತನೇ ಶತಮಾನದ ಮಧ್ಯಭಾಗದಿಂದ ಯುರೋಪ್ನಲ್ಲಿ ರಾಷ್ಟ್ರಗಳು ಉದಯ ಆಗ್ತಿರುವಾಗ ಜಗತ್ತಿನಾದ್ಯಂತ ಹಂಚಿ ಹೋದ, ನಾನು ಹಿಂದಿನ ಇತಿಹಾಸ ಹೇಳಲಿಕ್ಕೆ ಹೋಗೋದಿಲ್ಲ, ಜಗತ್ತಿನಾದ್ಯಂತ ಹಂಚಿ ಹೋಗಿದ್ದ ಯಹೂದಿಯರೇನಿದ್ದಾರೆ ಅವರು ಒಂದು ಅಂದರು, ನಾವು ನಮ್ಮ ಬೈಬಲ್ನಲ್ಲಿ ಏನು ನಮ್ಮ ಭೂಮಿ ಅಂತ ಇದೆ, ದೇವರು ನಮಗಾಗಿ ಕೊಟ್ಟ ಭೂಮಿ ಅಂತ ಏನಿದೆ, ಎಲ್ಲರೂ ರಾಷ್ಟ್ರಗಳನ್ನು ಮಾಡ್ಕೊಳ್ತಿದ್ದಾರೆ, ಎಲ್ಲರೂ ದೇಶಗಳನ್ನು ಮಾಡ್ಕೊಳ್ತಿದ್ದಾರೆ, ನಾವು ಸಹ ನಮ್ಮ ದೇವರು ಕೊಟ್ಟ ನಮ್ಮ ಭೂಮಿಗೆ ಹೋಗಿ, ದೇವರು ನಮಗಾಗಿ ನಿರ್ಮಿಸಿರುವ ಭೂಮಿಗೆ ಹೋಗಿ ನಮ್ಮ ರಾಷ್ಟ್ರವನ್ನು ಸ್ಥಾಪಿಸ್ತೇವೆ ಅಂತ ಒಂದು ಜಿಯೋನಿಸಮ್ ಅನ್ನೋ ಒಂದು ಸಿದ್ಧಾಂತವನ್ನ, ಜಿಯೋನಿಸಮ್ ಅನ್ನೋ ಒಂದು ಜನಾಂಗೀಯ ಸಿದ್ಧಾಂತವನ್ನ ಹದಿನೆಂಟನೇ ಶತಮಾನ ಹತ್ತೊಂಬತ್ತನೇ ಶತಮಾನದ ಮಧ್ಯಭಾಗದಲ್ಲಿ ಶುರು ಮಾಡಿದರು. ಹದಿನೆಂಟುನೂರ ಎಂಬತ್ತೊಂಬತ್ತರಲ್ಲಿ Zionist organisation, Zionist national organisation ಅನ್ನೋ ಒಂದು ಸಂಘಟನೆಯನ್ನು ಕಟ್ಟಿದ್ರು. ಮತ್ತು ಮೊದಲ ಮಹಾಯುದ್ಧ ಮುಗಿದಾಗ ಏನು ಈ ಭೂಭಾಗ ಏನಿತ್ತು, ಈ ಭೂಭಾಗ ಪ್ಯಾಲೆಸ್ಟೈನ್ ಆಗಲೂ ಕೂಡ ಅದು ಪ್ಯಾಲೆಸ್ಟೈನ್ ಅಂತ ಕರಿತಾ ಇದ್ರು. ಈ ಪ್ಯಾಲೆಸ್ಟೈನ್ನ ಭೂಭಾಗ ಅಟೋಮನ್ ಎಂಪೈರ್ನ ಭಾಗವಾಗಿತ್ತು. ಅಲ್ಲಿ ಅರಬರು, ನಾನು ಇಲ್ಲಿ ಮುಸ್ಲಿಮರು ಅಂತ ಕರೆಯೋದಿಲ್ಲ, ಅವರು ಅರಬರಾಗಿದ್ದರು. ಜಗತ್ತಿನಾದ್ಯಂತ ಮುಸ್ಲಿಮರು ಇರ್ತಾರೆ, ಮುಸ್ಲಿಮರು ಜಗತ್ತಿನಾದ್ಯಂತ ಮುಸ್ಲಿಮರು ಒಂದೇ ಅಲ್ಲ, ಪ್ರತಿಯೊಂದು ಭಾಗದ ಮುಸ್ಲಿಮರಿಗೂ ತಮ್ಮದೇ ಆದ ಅಸ್ಮಿತೆ ಇದೆ, ತಮ್ಮದೇ ಆದ ಒಂದು ನೆಲ ಇದೆ, ತಮ್ಮದೇ ಆದ ಒಂದು ಸಂಸ್ಕೃತಿ ಇದೆ. ಹಾಗೆಯೇ ಇವರು ಅರಬ್ಬರು. ಇಲ್ಲಿ ಬಹುಸಂಖ್ಯಾತ ಅರಬ್ಬರು ನೆಲೆಸಿದಂತಹ ಭೂಪ್ರದೇಶವಾಗಿತ್ತು, ಅದು ಸಮೃದ್ಧವಾಗಿತ್ತು. ಅನೇಕ ಸುಳ್ಳುಗಳನ್ನು ಹೇಳ್ತಾರೆ ಅದೊಂದು ಮರುಭೂಮಿ ಅಂತ. ಅದು ಬಹಳ ಸಮೃದ್ಧವಾದ, ಬಹಳ ನೂರಾರು ವರ್ಷಗಳ ಸಂಸ್ಕೃತಿಯನ್ನುಳ್ಳ, ಇತಿಹಾಸವನ್ನುಳ್ಳ, ನಗರಗಳನ್ನುಳ್ಳ, ವ್ಯಾಪಾರವನ್ನುಳ್ಳ, ಕೃಷಿಯನ್ನುಳ್ಳ ಒಂದು ಫಲವತ್ತಾದ ಪ್ರದೇಶವಾಗಿತ್ತು ಅರಬರಿಂದ. ಮತ್ತು ಆ ಮೊದಲಿನಿಂದಲೂ ಅಲ್ಲಿ ಬದುಕ್ತಾ ಇದ್ದ ಯಹೂದಿಯರು, ಜೀವುಗಳಿಂದ ಮತ್ತು ಕ್ರಿಶ್ಚಿಯನ್ರಿಂದ. ಕ್ರಿಶ್ಚಿಯನ್ರು ಅಲ್ಲಿ ಎರಡು ಪರ್ಸೆಂಟ್ ಇದ್ರು, ನೂರಕ್ಕೆ ಎರಡು ಜನ ಕ್ರಿಶ್ಚಿಯನ್ರು, ನೂರಕ್ಕೆ ಎರಡು ಜನ ಜೀವುಗಳಿದ್ರೆ ತೊಂಬತ್ತಾರು ಭಾಗ ಅರಬರು ಇದ್ದ ಆ ಪ್ರದೇಶದಲ್ಲಿ ಬ್ರಿಟಿಷರು ಅದನ್ನು ತಮ್ಮ ಕಬ್ಜಾಗೆ ತಗೊಂಡ್ರು. ಎರಡನೇ ಮಹಾ ಮೊದಲನೇ ಮಹಾಯುದ್ಧದಲ್ಲಿ ಏನು ಬ್ರಿಟಿಷರು ಆ ಭೂಭಾಗವನ್ನ ಗೆದ್ರು, ಗೆದ್ದ ಒಂದು ಪಂಥದ ಭಾಗವಾಗಿ ಅವರು ಈ ಭಾಗವನ್ನ ಬ್ರಿಟಿಷ್ ಮ್ಯಾಂಡೇಟ್ ಅಂತ ತಮ್ಮ ಸುಪರ್ದಿಗೆ ತಗೊಂಡು, ಬ್ರಿಟಿಷ್ ಮತ್ತು ಫ್ರೆಂಚರು ಇದನ್ನ ತಮ್ಮ ಸುಪರ್ದಿಗೆ ತಗೊಂಡ್ರು. ತಕೊಂಡಾಗ ಹದಿನೆಂಟನೇ ಹತ್ತೊಂಬತ್ತನೇ ಶತಮಾನದ ಮಧ್ಯಭಾಗದಿಂದಲೂ ಈ ಬ್ರಿಟಿಷ್, ಫ್ರಾನ್ಸ್ ಅಥವಾ ಎಲ್ಲ ವಸಾಹತುಗಳಾರಿದ್ದಾರೆ ಅವರೆಲ್ಲ ಜೀವಗಳಿಗೆ ಒಂದು ಆಶ್ವಾಸನೆಯನ್ನು ಕೊಡ್ತಾ ಇದ್ರು, ನಿಮಗೆ ನಿಮ್ಮ ರಾಷ್ಟ್ರವನ್ನು ನಾವು ತೆಗೆಸಿಕೊಡ್ತೇವೆ, ನಾವು ನಿಮಗೆ ಇಲ್ಲಿ ರಾಷ್ಟ್ರವನ್ನು ಕಟ್ಟಿಕೊಡ್ತೇವೆ ಅಂತ. ಯಾವಾಗ ಬ್ರಿಟಿಷರ ಕೈಗೆ ಈ ಭೂಭಾಗ ಬಂತೋ ಆಗ ಈ ಜಿಯೋನಿಸ್ಟ್ಗಳು, ಜನಾಂಗೀಯವಾದಿ ಜಿಯೋನಿಸ್ಟ್ರು ಇಸ್ರೇಲ್ಗೆ ಬರಲಿಕ್ಕೆ ಶುರು ಮಾಡಿದ್ರು. ಅಲ್ಲಿ ತಮಗೆ ತಮ್ಮ ರಾಷ್ಟ್ರವನ್ನು ಕಟ್ಟಿಕೊಳ್ಳಲಿಕ್ಕೆ ಇಲ್ಲಿ ವಸತಿ ಪ್ರದೇಶವನ್ನು ತಮಗೆ ಕೊಡಬೇಕು ಅಂತಂದ್ರು. ಅಲ್ಲಿ ಆಗ ಅಧಿಕಾರದಲ್ಲಿದ್ದ ಬ್ರಿಟಿಷ್ ವಸಾಹತುಶಾಹಿಗಳೇನಿದ್ರು ಅವರು ಅವರನ್ನ ಕರೆದು, ನಿಮಗೆ ಇಲ್ಲಿ ನಾವು ನಿಮಗೆ ಇಲ್ಲಿ ದೇಶ ಕಟ್ಟಿಕೊಳ್ಳಲಿಕ್ಕೆ ನಿಮ್ಗೆ ಅವಕಾಶ ಮಾಡಿಕೊಡ್ತೇವೆ ಅಂತ. ಈಗ ಒಂದು ದೊಡ್ಡ ಪ್ರಶ್ನೆ ಅಂತಂದ್ರೆ, ಅಲ್ಲಿದ್ದ ಲಕ್ಷಾಂತರ ಸಂಖ್ಯೆಯಲ್ಲಿ ಅಲ್ಲಿದ್ದ ಮೂಲ ನಿವಾಸಿಗಳಾದ ಅರಬರೇನಿದ್ರು, ನಾನು ಮತ್ತೆ ಹೇಳ್ತೇನೆ ಅರಬರು ಅಂತ, ಅವರು ಮುಸ್ಲಿಮ್ರಲ್ಲ, ಅವರು ಕ್ರಿಶ್ಚಿಯನ್ರಲ್ಲ, ಬರೀ ಯಹೂದಿ ಅಲ್ಲ, ಮುಸ್ಲಿಮ್ರು, ಕ್ರಿಶ್ಚಿಯನ್ರು, ಯಹೂದಿರು ಮೂರು ಜನ ಸೇರಿ ಕಟ್ಟಿದ ಒಂದು ದೊಡ್ಡ ಇತಿಹಾಸವಿದ್ದ ಅರಬರು ಅಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಬದುಕ್ತಾ ಇದ್ರು. ಈಗ ಯಹೂದಿಗಳು ಇಲ್ಲಿಗೆ ಬಂದು ನಮಗೆ ಯಹೂದಿ ರಾಷ್ಟ್ರವನ್ನು ಸ್ಥಾಪಿಸ್ತೇವೆ ಅನ್ನುವಾಗ ಆ ಜನರ ಪರಿಸ್ಥಿತಿ ಏನು ಅನ್ನೋದು ಬ್ರಿಟಿಷರಿಗಾಗಲಿ ಅಲ್ಲಿಯ ವಸಾಹತುಶಾಹಿಗೆ ಬೇಕಿರಲಿಲ್ಲ. ಅವರಿಗೆ ಬೇಕಿದ್ದದ್ದು ಈ ರೀತಿಯ ಒಂದು ಯಹೂದಿ ರಾಷ್ಟ್ರವನ್ನು ಕಟ್ಟಿ ಈ ನಂತರದ ಮಹಾ ಯುದ್ಧ ಮಹಾ ಯುದ್ಧದ ನಂತರದ ಮೊದಲೇ ಮಹಾಯುದ್ಧದ ನಂತರದ ರಾಜಕೀಯದಲ್ಲಿ ಪೂರ್ವ ಭಾಗಕ್ಕೆ, ಏಷ್ಯಾದ ಭಾಗಕ್ಕೆ ತಮ್ಮ ರಾಜಕೀಯವನ್ನ, ತಮ್ಮ ಅಧಿಕಾರವನ್ನು ಸ್ಥಾಪಿಸಲಿಕ್ಕೆ ಒಂದು ನೆಲ ಬೇಕಿತ್ತು. ಆ ನೆಲವನ್ನ ಈ ಇದು ಬಹಳ ಪ್ರಶಸ್ತವಾದ ನೆಲವಾಗಿತ್ತು. ಅದಕ್ಕಾಗಿ ಅವರು ಅಲ್ಲಿ ಆ ಜಿಯೋನಿಸ್ಟರ್ನ ರಾಷ್ಟ್ರ ಸ್ಥಾಪನೆಗೆ ಆಹ್ವಾನ ಮಾಡಿದರು. ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಮೊದಲ ಮಹಾಯುದ್ಧ ಮುಗಿದ ನಂತರ ಬ್ರಿಟಿಷರು ಒಂದು ಡಿಕ್ಲರೇಷನ್ ಮಾಡಿದ್ರು. ಅದಕ್ಕೆ ಬ್ಯಾಲ್ಫೋರ್ ಡಿಕ್ಲರೇಷನ್ ಅಂತ ಕರೀತಾರೆ. ಆ ಬ್ಯಾಲ್ಫೋರ್ ಡಿಕ್ಲರೇಷನ್ ಅಲ್ಲಿ ಈ ಭೂಭಾಗವನ್ನ ನಾವು ಯಹೂದಿಯರ ರಾಷ್ಟ್ರ, ಯಹೂದಿಯರ ರಾಷ್ಟ್ರವನ್ನಾಗಿ ನಾವು ಘೋಷಿಸ್ತೇವೆ ಅಂತ ಹತ್ತೊಂಬತ್ತು ನೂರ ಇಪ್ಪತ್ತ್ ಮೂರರಲ್ಲಿ ಏನು ಈಗಿನ ಯುನೈಟೆಡ್ ನೇಷನ್ಸ್ ಅಂತೇನಿದೆ ಅದಕ್ಕಿಂತ ಪೂರ್ವ ಸಂಸ್ಥೆಯಾದ ಲೀಗ್ ಆಫ್ ನೇಷನ್ಸ್ ಒಂದು ಠರಾವನ್ನು ಮಂಡಿಸಿ ಈ ಭೂಭಾಗವನ್ನ ಇಸ್ರೇಲಿಯರ ದೇಶವನ್ನಾಗಿ ನಾವು ಕೊಡ್ತಾ ಇದ್ದೇವೆ, ಅಧಿಕಾರವನ್ನು ಕೊಡ್ತಾ ಇದ್ದೇವೆ. ಆದರೆ ಅದೇ ಭೂಭಾಗದಲ್ಲಿ ಬರೀ ಯಹೂದಿಯರಲ್ಲ, ಯಹೂದಿಯರಲ್ಲ ಆವಾಗ ಇದ್ದದ್ದು ಒಂದು ಹತ್ತು ಸಾವಿರದಷ್ಟು ಯಹೂದಿಯರಲ್ಲಿ ಬಂದು ನೆಲೆಸಿದ್ರು ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರ ಸತಿಗೆ. ಅಲ್ಲಿ ಲಕ್ಷಾಂತರ ಜನ ಅರಬರು ಬದುಕ್ತಾ ಇದ್ರು. ಮತ್ತೆ ನಾನು ಹೇಳ್ತೇನೆ ಅರಬರು ಅಂತ, ಅಲ್ಲಿ ಮೂಲ ನಿವಾಸಿಗಳಾದ ಯಹೂದಿಗಳು, ಮೂಲ ನಿವಾಸಿಗಳಾದ ಕ್ರಿಶ್ಚಿಯನ್ರು ಮತ್ತು ಮುಸ್ಲಿಂ ಅರಬರು ಅಲ್ಲಿ ವಾಸ ಮಾಡ್ತಾ ಇದ್ರು. ಅವರ ಸ್ಥಿತಿ ಏನು, ಅವರ ದೇಶ ಏನು ಅಂತ ಯಾರೂ ಕೇಳಿಲ್ಲ. ಅದನ್ನ ಅಧಿಕಾರಶಾಹಿಗಳು, ವಸಾಹತುಶಾಹಿಗಳು ತಮ್ಮ ಸೇನಾ ಬಲದಿಂದ ಅದನ್ನ ಇಸ್ರೇಲ್ ಅಂತ ನಾಮಕರಣ ಮಾಡಿ ಅವರಿಗೆ ಅವರ ಕೈಗೆ ಕೊಟ್ಟರು. ಏಳಕ್ಕೆ ಬರುವಷ್ಟು ಹೊತ್ತಿಗೆ ಅಷ್ಟೊತ್ತಿಗಾಗಲೇ ಎರಡನೇ ಮಹಾಯುದ್ಧ ಶುರುವಾಗಿ ಅದರ ಕಾರಣವಾಗಿ ಈ ಯಹೂದಿಗಳ ಮೇಲೆ, ಜೀವಗಳ ಮೇಲೆ ಜಗತ್ತಿನಾದ್ಯಂತ ಒಂದು ಕರುಣೆ ಇಲ್ಲ ಅಂತ ಹೇಳಿ.